ಜೈ ಶ್ರೀರಾಮ್, ಜೈ ಗುರುದೇವ್. ನಮಸ್ಕಾರ, ನಾನು ನಿಮ್ಮ ಭಾಸ್ಕರ್ ಅಂಕಲ್ಮುಡುಗು ಶಿವರೆಡ್ಡಿ ಮಾತಾಡ್ತಾ ಇದ್ದೀನಿ. ನಿನ್ನೆ ನವೆಂಬರ್ 26ನೇ ತಾರೀಕು ಸಂವಿಧಾನದ ದಿನವನ್ನು ಆಚರಿಸ್ಕೊಂಡಿರ್ತಕ್ಕಂಥದ್ದು ನಾವೆಲ್ಲರೂ. ನಮ್ಮ ದೇಶದ ಸಂವಿಧಾನ ಅತ್ಯಂತ ಶಕ್ತಿವಂತವಾಗಿರ್ತಕ್ಕಂಥದ್ದು. ಅದನ್ನು ರಚನೆ ಮಾಡಿರ್ತಕ್ಕಂತಹ ಬಾಬು ರಾಜೇಂದ್ರ ಪ್ರಸಾದ್ ಅವರು ಮತ್ತು ಅಂಬೇಡ್ಕರ್ ಅವರು ಮತ್ತೆ ಇನ್ನಷ್ಟು ಸರಿಸುಮಾರು 226 ಜನ ಅವರಲ್ಲಾಗಿ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನ ತಿಳಿಸ್ತಾ, ಇವತ್ತಿನ ಸಂದೇಶ ಏನು ಅಂತಂದ್ರೆ ಅಬಕಾರಿ ಇಲಾಖೆ ಬಗ್ಗೆ ಮಾತಾಡಬೇಕು, ಎಕ್ಸೈಸ್ ಡಿಪಾರ್ಟ್ಮೆಂಟ್. ನೋಡಿ, ಅಬಕಾರಿ ಇಲಾಖೆಗೆ ಇದುವರೆಗೂ ಈ ತರಹದ ಮಾಹಿತಿ ಯಾರು ಕೊಟ್ಟಿರೋಕೆ ಸಾಧ್ಯ ಇರಲ್ಲ. ಏನು ಅಂತಂದ್ರೆ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಅನೇಕ ಬಾರುಗಳಿಗೆ ಯಾವುದೋ ಡೂಪ್ಲಿಕೇಟ್ ಮದ್ಯ ಸಪ್ಲೈ ಆಗ್ತಾ ಇದೆ. ಅದನ್ನ ಜನರು ಕುಡಿತಾ ಇದ್ದಾರೆ, ಕುಡಿದು ಆರೋಗ್ಯ ಹಾನಿ ಮಾಡ್ಕೊಂತ ಇದ್ದಾರೆ ಅನ್ನುವ ಮಾಹಿತಿ ನಮಗೆ ಸಿಕ್ಕಿದೆ. ಏನು ಅಂತಂದ್ರೆ, ಇದ್ಯಾವುದು ಡೂಪ್ಲಿಕೇಟ್ ಆಗಿ ಮಾಡ್ತಾರೆ, ಅದು ಗೌರ್ಮೆಂಟ್ಗೆ ಟ್ಯಾಕ್ಸು ಹೋಗಲ್ಲ. ಅದನ್ನ ಕುಡಿತಾ ಇರ್ತಕ್ಕಂತಹ ಯಾರೋ ಬಡವರ್ಗದವರು, ಕೆಲವರ್ಗದವರು, ಲೇಬರ್ಸು, ಅವರ ಆರೋಗ್ಯನೂ ಹಾನಿ ಆಗ್ತಾ ಇದೆ. ಕೆಲವೊಂದಷ್ಟು ಕಂಪ್ನಿಗಳು ಯಾವುದೋ ಈ ಪುಣ್ಯಜಲ ಹರಿಸ್ತಾ ಇರ್ತಕ್ಕಂಥ ಪಕ್ಕದಲ್ಲಿ ಕಂಪ್ನಿಗಳು ಮಾಡಿಕೊಂಡು ಆ ಕಂಪನಿ ಅಲ್ಲಿ ತಯಾರು ಮಾಡ್ತಕ್ಕಂಥದ್ದು, ಅಲ್ಲಿ ಸೀಲುಗಳು, ಪ್ಯಾಕಿಂಗ್ಗಳು ಆಗಿ, ಟೆಟ್ರಾ ಪ್ಯಾಕ್ಗಳು ಆಗಿ ಎಲ್ಲ ಬಾರುಗಳಿಗೆ ಡಿಸ್ಟ್ರಿಬ್ಯೂಟ್ ಆಗ್ತಕ್ಕಂಥದ್ದು. ಆ ಬಾರುಗಳಿಂದ ಎಲ್ಲೆಲ್ಲೋ ಎಲ್ಲೆಲ್ಲೋ ಡಿಸ್ಟ್ರಿಬ್ಯೂಟ್ ಆಗಿ ಅದನ್ನ ಬಡವರು, ಕೂಲಿ ವರ್ಗದವರು ಕುಡಿದು ಅವರ ಆರೋಗ್ಯ ಹಾನಿ ಮಾಡ್ಕೊಂತ ಇದ್ದಾರೆ. ಇದರಿಂದ ಮುಂದಿನ ದಿನಗಳಲ್ಲಿ ತೊಂದರೆ ಆಗುತ್ತೆ. ಯಾವ ತರ ತೊಂದರೆ ಆಗ್ಬೋದು? ಮೇ ಬಿ ಮಕ್ಕಳಾಗದೆ ಇರ್ತಕ್ಕಂಥ ಸಮಸ್ಯೆ ಆಗ್ಬೋದು. ಮುಂದೆ ಬಡವರೇ ಇಲ್ಲದೆ ಇದ್ದಾಗ ಈ ದೌರ್ಜನ್ಯಕೋರರು, ಅಕ್ರಮವಾಗಿ ಬೆಳೆದ್ಬಿಟ್ಟಿರ್ತಕ್ಕಂಥವ್ರು ಎಲ್ಲೋಗ್ಬಿಡ್ತಾರೆ, ಯಾವ ತರ ಬದುಕಕ್ಕಾಗುತ್ತೆ? ಇವತ್ತು ಈ ಅಕ್ರಮವಾಗಿ ದುಡ್ಕೊಂಡಿರ್ತಕ್ಕಂಥವ್ರು ಜಾಸ್ತಿ ಬೆಳೆದು ಬಿಡ್ತಾರೆ, ಅವ್ರನ್ನ ತಡೆಯೋದಕ್ಕಾಗುತ್ತಾ? ಅಬಕಾರಿ ಇಲಾಖೆ ಇದನ್ನೆಲ್ಲಾನು ಯೋಚನೆ ಮಾಡಿ ಎಲ್ಲಿ ಡೂಪ್ಲಿಕೇಟ್ ಆ ಫಾರ್ಮುಲಾ ಏನಿರುತ್ತೆ ಆ ಫಾರ್ಮುಲಾ ಬಿಟ್ಟು ಬೇರೆ ಯಾವುದೋ ಏನೋ ಮಿಕ್ಸ್ ಆಗಿ ತಯಾರಾಗ್ತಕ್ಕಂಥದ್ದು, ಗೌರ್ಮೆಂಟ್ಗೆ ಟ್ಯಾಕ್ಸ್ ಸೇರದೆ ಇರ್ತಕ್ಕಂಥದ್ದು, ಇದನ್ನೆಲ್ಲ ನೋಡ್ಬೇಕಲ್ವಾ ಅಬಕಾರಿ ಇಲಾಖೆಯವರು?
ನನಗೆ ಗೊತ್ತಿರೋ ಪ್ರಕಾರ ಅಬಕಾರಿ ಇಲಾಖೆಯವರು ಇದನ್ನ ಮಾಡಲೇಬೇಕು. ಇದಕ್ಕೆ ಸಪೋರ್ಟ್ ಬೇಕು ಅಂತಂದ್ರೆ ಪೊಲೀಸ್ ಡಿಪಾರ್ಟ್ಮೆಂಟು, ಅಡ್ಮಿನಿಸ್ಟ್ರೇಷನ್ನು, ಇಂಟೆಲಿಜೆನ್ಸ್ನ ಕೂಡ ನೀವು ಯೂಸ್ ಮಾಡಿಕೊಂಡು ಎಲ್ಲಿ ಅಕ್ರಮ ನಡೀತಾ ಐತೆ, ಎಲ್ಲೆಲ್ಲಿ ಸಪ್ಲೈ ಆಗ್ತೈತೆ, ವಾರಕ್ಕೆ ಎಷ್ಟು ದಿನ ಸಪ್ಲೈ ಆಗ್ತೈತೆ, ಎಲ್ಲಿ ತಯಾರಾಗ್ತೈತೆ, ಯಾರು ಅದ್ರ ಹಿಂದೆ ಇರೋರು, ಇದನ್ನೆಲ್ಲಾನು ಫೈಂಡ್ ಔಟ್ ಮಾಡಿ ಅವ್ರಿಗೆ ಶಿಕ್ಷೆ ಆಗ್ತಕ್ಕಂಥ ಕೆಲಸ ಮಾಡಬೇಕು ಆದಷ್ಟು ಬೇಗ. ಇದು ತಮಾಷೆ ವಿಷಯ ಅಲ್ಲ. ಡೂಪ್ಲಿಕೇಟ್ ಆಗಿ ಯಾರೋ ಮಾಡಿಕೊಂಡು ಸರ್ಕಾರಕ್ಕೆ ಟ್ಯಾಕ್ಸ್ ಸಿಗ್ತಾ ಇಲ್ಲ, ಬಡವರು ಕುಡ್ದವರು ಹಾಲಾಗ್ತಾ ಇದ್ದಾರೆ, ಬೇರೆ ಬೇರೆ ಸಮಸ್ಯೆಗಳಾಗ್ತೈತೆ. ಏನು ಆ ಕಂಪನಿಗಳಲ್ಲಿ, ಆ ಫ್ಯಾಕ್ಟ್ರಿಗಳಲ್ಲಿ ವೇಸ್ಟೇಜ್ ಬಂದು ಆ ವೇಸ್ಟ್ ನೀರು ಮತ್ತೆ ನದಿಗಳಿಗೆ, ಕಾಲುವೆಗಳಿಗೆ ಬಿಟ್ಟು ಅದರಿಂದ ಮತ್ತೆ ಅನಾಹುತ ಆಗ್ತೈತೆ. ಮೇ ಬಿ ಈ ಓದ್ಕೊಂಡಿರ್ತಕ್ಕಂಥವ್ರು ಜಾಸ್ತಿ ದೊಡ್ಡ ದೊಡ್ಡ ಜ್ಞಾನಿಗಳು ಅಂತ ಹೇಳ್ಕೊಂತ ಇರ್ತಕ್ಕಂಥವ್ರು ಇಂಥ ಕಂಪನಿಗಳನ್ನ ಈ ಮಸ್ತೇನಹಳ್ಳಿಗೆ ಅಥವಾ ಕನಶೆಟ್ಟಹಳ್ಳಿಗೆ ಪ್ಲಾನ್ ಮಾಡಿದ್ರೇನೋ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಜನರು ಇವತ್ತಿಂದಾನೇ ಪ್ರಶ್ನೆ ಮಾಡಲಿಲ್ಲ ಅಂತಂದ್ರೆ ಈ ತರದ ಒಂದು ಅಕ್ರಮ ಕಂಪನಿ ಯಾವ್ದಾದ್ರು ಬಂದ್ರೆ ನಾಳೆ ದಿನ ಆ ವೇಸ್ಟೇಜ್ ಎಲ್ಲ ಆ ನದಿಗೆ ಬಿಟ್ರೆ ಮುಂದಿನ ಭವಿಷ್ಯತ್ ಏನಾಗ್ಬಿಡುತ್ತೆ? ಇದನ್ನ ಅರ್ಥ ಮಾಡಿಕೊಂಡು ಈಗ್ಲಿಂದಾನೇ ಜನರೆಲ್ಲರೂ ಅವ್ರನ್ನ ಕಂಟ್ರೋಲ್ ತೆಗೆದುಕೋಬೇಕು. ಆ ತರದ ಕಂಪ್ನಿಗಳು ಬರಬಾರ್ದು. ಬಹುಶಃ ಇವ್ರು ಅದಕ್ಕೆ ಅನ್ಸುತ್ತೆ, ಕುಶಾವತಿಯನ್ನು ಅಷ್ಟು ಕೋಟಿ ತಂದು ಇಷ್ಟು ಕೋಟಿ ತಂದು ಅನುದಾನ ಮಾಡ್ತೀನಿ, ಅಭಿವೃದ್ಧಿ ಮಾಡ್ತೀನಿ, ಅದು ಮಾಡ್ತೀನಿ, ಇದು ಮಾಡ್ತೀನಿ ಅಂತ ಹೇಳ್ತಾ ಇರ್ತಕ್ಕಂಥದ್ದು. ಜನರು ಎಚ್ಚೆತ್ಕೊಳ್ಳಿ. ಅಲ್ಲಿ ಯಾರ್ಯಾರು ಆಸ್ತಿ ಮಾರಾಟ ಮಾಡಿದೀರಾ? ನಾವು 199 ಕ್ವಶನ್ಸ್ ಬಿಟ್ಟಿದೀವಿ, ಅದರಲ್ಲಿ ನಿಮಗೂ ಸಂಬಂಧಪಟ್ಟಿರ್ತಕ್ಕಂಥ ಕ್ವಶನ್ಸ್ ಇದಾವೆ. ಅದನ್ನು ಸೂಕ್ಷ್ಮವಾಗಿ ಗಮನಿಸಿ ಅದನ್ನ ಕ್ವಶನ್ ಮಾಡಿ ಅವ್ರಿಗೆ. ದಯವಿಟ್ಟು ಅಬಕಾರಿ ಇಲಾಖೆಯವರು ಎಚ್ಚೆತ್ಕೊಂಡು ಏನೇನು ಬಿಗಿ ಬಂದೋಬಸ್ತ್ ಮಾಡಬೇಕು ಅದನ್ನ ಕೆಟ್ಟಚ್ಚರವಾಗಿ ಅವರಿಗೆ ಜಾರಿಗೊಳಿಸಿ ಅಂತೇಳಿ ತಿಳಿಸ್ತಾ ಇದ್ದೀನಿ. ಜೈ ಶ್ರೀರಾಮ್.
ಮತ್ತಷ್ಟು ಕರ್ನಾಟಕ ರಾಜ್ಯದ ತಾಜಾ ಸುದ್ದಿಗಳು ವೀಕ್ಷಿಸಲು ನಮ್ಮ ಗರುಡ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ. ವೀಕ್ಷಕರೇ, ನಿಮ್ಮ ನೆಚ್ಚಿನ ಸುದ್ದಿಗಳು ಹಾಗೂ ಜಾಹೀರಾತುಗಳು ನಮ್ಮ ಗರುಡ ಚಾನಲ್ನಲ್ಲಿ ಪ್ರಸಾರ ಮಾಡಲು ಕರೆ ಮಾಡಿ. ನವೀನ್ ಗರುಡ, ಮೊಬೈಲ್ ನಂಬರ್ 7411065498. ಮತ್ತೊಮ್ಮೆ ನಮ್ಮ ಗರುಡ ಚಾನಲ್ ವೀಕ್ಷಣೆ ಮಾಡಿದ ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು. ನಮಸ್ಕಾರ, ನಾನು ನಿಮ್ಮ ನವೀನ್.